ಇವತ್ತು ಕೋಲ್ಕತಾ ನೈಟ್ ರೈಡರ್ಸ್ ಅವರು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ರಾಯಲ್ ಚಾಲೆಂಜರ್ಸ್ ಬ್ಯಾಂಗ್ಳೂರನ್ನು ಎದುರಿಸೋದಕ್ಕೆ ಬಂದಿದ್ದಾರೆ. ಇನ್ನು toss ಸೋತಂತ RCB ಇವತ್ತು ಮೊದಲು ಬ್ಯಾಟಿಂಗ್ ಆಡಿದೆ. ನಿಗದಿತ 20 ಓವರಲ್ಲಿ Virat Kohli ಪಡೆ 175 ರನ್ನನ್ನು ಗಳಿಸಿದೆ. ಇನ್ನು ಈ ರನ್ಸನ್ನು ಗಳಿಸೋಷ್ಟರಲ್ಲಿ ಇವರು 4 ವಿಕೆಟನ್ನು ಕಳ್ಕೊಂಡಿದ್ರು. ಇನ್ನು ಇವತ್ತು ಕೂಡ Virat Kohli ಕ್ಯಾಪ್ಟನ್ ಇನ್ನಿಂಗ್ಸನ್ನು ತೋರಿಸಿದ್ದಾರೆ. ಈ ಮೂಲಕ Virat Kohli ಇದುವರೆಗೂ IPL 33 ಹಾಫ್ ಸೆಂಚುರಿಯನ್ನು ಗಳಿಸಿದ್ದಾರೆ. ಇನ್ನು ಇನ್ನಿಂಗ್ಸ್ ಮುಗಿಯುವಷ್ಟರಲ್ಲಿ Virat Kohli 44 ಬಾಲ್ಗೆ 68 ರನ್ನನ್ನು ಗಳಿಸಿದರು. ಇದರಲ್ಲಿ 5 ಬೌಂಡ್ರಿ ಇದ್ರೆ 3 ಸಿಕ್ಸರ್ ಸಹ ಇತ್ತು. Virat Kohli ನೆರವಿಂದ ಇವತ್ತು RCB ಒಂದು ಸ್ಟ್ಯಾಂಡರ್ಡ್ ಟೋಟಲ್ನ ಮೌಂಟ್ ಮಾಡೋದಕ್ಕೆ ಮಾತ್ರ ಸಾಧ್ಯ ಆಗಿದೆ. ಇನ್ನು ಈ ಟಾರ್ಗೆಟ್ನ ಕೋಲ್ಕತ್ತಾ ಚೇಸ್ ಮಾಡ್ತಾರೋ ಇಲ್ವೋ ಅನ್ನೋದನ್ನ ಕಾದ್ ನೋಡಬೇಕು.
IPL news ನೋಡೋದ್ರ ಜೊತೆಗೆ ನೀವೀಗ ಮೈಕೆಲ್ ಫ್ಯಾಂಟಸಿ ಕೂಡ ಆಡ್ಬೋದು. ಲಿಂಕ್ ಕ್ಲಿಕ್ ಮಾಡಿ, ಮ್ಯಾಚ್ ಪ್ರಿಡಿಕ್ಟ್ ಮಾಡಿ, ದುಡ್ಡು ಗೆಲ್ಲಿ.